ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಆಯುಷಿ ಗೌಡ. ಈ ಎಲ್ಲ ಟಿಪ್ಸ್ಗಳೇನಾದರೂ ನಿಮಗೆ ಗೊತ್ತಿದ್ದಿದ್ರೆ ನೀವು ಇಷ್ಟೊತ್ತಿಗೆ ಸಕ್ಸಸ್ಫುಲ್ಲಾಗಿ ಹೊರಗಡೆ ಬರ್ತಾಯಿದ್ರಿ. ನಿಮಗೆ ಗೊತ್ತಿದ್ದರೂ ಕೂಡ ನೀವು ಫಾಲೋ ಮಾಡಿದರೆ ನೀವು ಇಷ್ಟೊತ್ತಿಗೆ ಸಕ್ಸಸ್ಫುಲ್ ಆಗ್ತಾಯಿದ್ರಿ. ಪರವಾಗಿಲ್ಲ, that time has come, ಸಮಯ ಬಂದಿದೆ. ಸೊ ನಿಮ್ಮನ್ನು ನೀವೇ ಇವಾಗ ಕಾಪಾಡ್ಕೋಬೇಕು, ನಿಮ್ಮನ್ನು ನೀವೇ ಇವಾಗ ರಕ್ಷಿಸ್ಕೊಳ್ಬೇಕು, ನಿಮ್ಮನ್ನು ನೀವೇ ಇವಾಗ ಗೆಲ್ಲಿಸ್ಕೋಬೇಕು. ಇನ್ನು ಮಲಗಿದ್ರೆ ನಡೆಯಲ್ಲ, ಯಾವುದು ನಡೆಯಲ್ಲ. ನಾನು ಹೇಳೋದಕ್ಕೆ ಹೋಗ್ತಾ ಇರೋದು ಗೆದ್ದವರ ಗುಟ್ಟುಗಳನ್ನು. ಇಲ್ಲಿರುವಂತಹ 5 ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ದೇ ಆದಲ್ಲಿ ನೀವು ಖಂಡಿತವಾಗಿಯೂ ಯಶಸ್ವಿ ಆಗ್ತೀರಾ. ಖಂಡಿತ. ಕನಿಷ್ಠ ಒಂದು 6 ತಿಂಗಳು ಒಂದು ದೃಢ ನಿರ್ಧಾರವನ್ನು ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಗೆದ್ದು ಬಿಡ್ತೀನಿ, ನಾನು ಒಂದು ಶಿಸ್ತಿನ ಜೀವನವನ್ನು ಹಿಂದೆ ನಡೆಸ್ತೀನಿ, ನನ್ನ ಬದುಕನ್ನು ನಾನು ರೂಪಿಸ್ಕೊಳ್ತೀನಿ ಅಂತ ಒಂದು 6 ತಿಂಗಳು ಗಟ್ಟಿ ಮನಸ್ಸನ್ನು ಮಾಡಿಕೊಂಡು ನೀವು ಪ್ರಯತ್ನವನ್ನು ಪಡೋದಕ್ಕೆ ಆರಂಭವನ್ನು ಮಾಡದೇ ಆಗಿದ್ದಲ್ಲಿ you will be success. ಹಾಗಾದರೆ ಮೊದಲ ಅಂತ ಏನಿದೆ, ಏನು ಸ್ಟೆಪ್ಸ್ ತೊಗೋಬೇಕು? ನಂಬರ್ 1 ಸ್ಟೆಪ್, ನಿಮ್ಮ ಗುರಿಯನ್ನು ಫಸ್ಟು ಫಿಕ್ಸ್ ಮಾಡ್ಕೋಬೇಕು. That is called goal. ಈ ನಿಮ್ಮ 6 ತಿಂಗಳಲ್ಲಿ ನೀವೇನೇನು ಮಾಡಬೇಕಾಗಿದೆ ಅದನ್ನು ಮೊದಲು ಪ್ಲ್ಯಾನ್ ಮಾಡ್ಕೊಳ್ಳಿ. ಈ 6 ತಿಂಗಳಲ್ಲಿ ನೀವು ಪ್ರತಿದಿನ ಶ್ರಮ ಪಡೋದ್ರಿಂದ ನಿಮ್ಮ ಲಾಂಗ್ ಟರ್ಮ್ ಟಾರ್ಗೆಟ್ ಅಂದರೆ ನೀವು 5 ವರ್ಷದ ನಂತರ ಎಲ್ಲಿರಬೇಕು ಅಂತ ಅಂದ್ಕೊಳ್ತೀರಾ, ಅಥವಾ 1 ವರ್ಷ ಅಥವಾ 2 ವರ್ಷಗಳ ನಂತರ ನೀವು ಯಾವ ಎಕ್ಸಾಮನ್ನ ಪಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಫಸ್ಟು ಮೊದಲು ಗೋಲ್ ಸೆಟ್ ಮಾಡ್ಕೋಬೇಕು. 6 ತಿಂಗಳು ನೀವೇನೇನು ಮಾಡಬೇಕು ಅನ್ನೋದನ್ನು ಗೋಲ್ ಸೆಟ್ ಮಾಡ್ಕೋಬೇಕು. ಯಾವ್ಯಾವ ಸಬ್ಜೆಕ್ಟ್ ಓದಬೇಕು, ಪ್ರತಿದಿನ ಎಷ್ಟು ಓದಬೇಕು, ಹೇಗಿರಬೇಕು, ಏನೇನು ಮಾಡಬೇಕು, ವಾರದಲ್ಲಿ ಎಷ್ಟು ಗಂಟೆ ಓದಬೇಕು, ತಿಂಗಳಲ್ಲಿ ಎಷ್ಟು ಗಂಟೆ ಓದಬೇಕು, ಯಾವ್ಯಾವ ಸಬ್ಜೆಕ್ಟ್ನ ನಾನು ಕವರ್ ಮಾಡಿರಬೇಕು, ಇದು ಸ್ಟಡಿ ಮಾಡೋದ್ರ ಬಗ್ಗೆ. ನೀವೇನಾದರೂ ಜಾಬ್ ಮಾಡ್ತಾಯಿದ್ರೆ ನೀವು ಬರೀ ಜಾಬ್ ಮಾಡ್ತಾ ಕೂತ್ಕೊಂಡ್ರೆ ಕೆಲಸ ಅಂತೂ ಆಗಲ್ಲ. ಪ್ರತಿದಿನ 9ರಿಂದ 5 ಗಂಟೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಬೆಳಿತೀನಿ ಅಂತ ಅನ್ನೋದು ಅದು ಹುಚ್ಚುತನ. ನಿಮ್ಮಲ್ಲಿರುವಂತಹ ಸ್ಕಿಲ್ನ ಮುಖಾಂತರ ಒಂದು ಗೋಲ್ನ ಸೆಟ್ ಮಾಡ್ಕೊಬೇಕಾಗತ್ತೆ. ಇದು ನಿಮ್ಮ ಮೊದಲ ಸ್ಟೆಪ್. ಒಂದು ಸಾರಿ ಗೋಲ್ ರೆಡಿ ಆಯಿತು ಅಂತ ಅಂದರೆ ಅದು ಫೌಂಡೇಶನ್ ರೆಡಿ ಆದಂಗೆ. ಸೊ ಫೌಂಡೇಶನ್ ರೆಡಿ ಆದ ನಂತರ ನಾವು ಫೋಕಸ್ ಮಾಡಬೇಕಾಗಿರೋದು ಪ್ಲ್ಯಾನ್ ಬಗ್ಗೆ. ಫಸ್ಟ್ ಗೋಲ್ ಆಯಿತು, ಈಗ ಸೆಕೆಂಡು ಪ್ಲ್ಯಾನು. ಒಂದು ಗೋಲ್ನ, ಒಂದು ಟಾರ್ಗೆಟ್ ಹಾಕ್ಕೊಂಡಿದ್ದೀವಿ ಇವಾಗ. ನೆಕ್ಸ್ಟು ಆ ಟಾರ್ಗೆಟ್ನ ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಫಸ್ಟು ಪ್ಲ್ಯಾನ್ ಹಾಕೋಬೇಕು. ಬರೀ ಪ್ಲ್ಯಾನ್ ಹಾಕ್ಕೊಂಡ್ರೆ ನಡೆಯಲ್ಲ, ಆ ಪ್ಲ್ಯಾನ್ಗೆ ತಕ್ಕ ಹಾಗೆ ಆ್ಯಕ್ಷನ್ ಕೂಡ ಇರಬೇಕು. ಆ್ಯಕ್ಷನ್ ತುಂಬ ಮುಖ್ಯ ಆಗುತ್ತೆ. ಒಂದು ಕ್ರಿಯೆ ಕೆಲಸವನ್ನು ಮಾಡಿಲ್ಲ ಅಂತಂದರೆ ನಾವೇನು ಕೂತ್ಕೊಂಡು ಪ್ಲ್ಯಾನ್ ಮಾಡಿದ್ರೂ ಆಗಲ್ಲ.
ಗುರಿ ಹಾಕ್ಕೊಂಡ್ವಿ, ಪ್ಲ್ಯಾನ್ ಹಾಕ್ಕೊಂಡ್ವಿ, ಬಟ್ ಆ ಪ್ಲ್ಯಾನ್ನ ನಾವು ಯಾವ ಥರ ಮಾಡಬೇಕು, ಯಾವ ಥರ ನಡೆಸಬೇಕು ಅನ್ನೋದ್ರ ಬಗ್ಗೆ ನಾವು ಆ್ಯಕ್ಷನ್ ಮಾಡಲೇಬೇಕಾಗತ್ತೆ. ನಾವು ಹಿಂದಿನಿಂದ ಓದ್ಕೊಂಡೇ ಬಂದಿಲ್ಲ. ಇವಾಗ ನಾಳೆ ಕುತ್ಕೊಂಡು ನಾನು 12 ಗಂಟೆ ಓದಬೇಕು, 5 ಅವರ್ಸ್ ಓದಬೇಕು ಅಂದರೆ ಖಂಡಿತವಾಗೂ ತಿಪ್ಪರ್ಲಾಗ ಹಾಕಿದ್ರು ಓದೋದಕ್ಕಾಗಲ್ಲ. ಅದು ಎಲ್ಲಿಂದ ಆರಂಭ ಆಗಬೇಕು ಅಂತಂದರೆ, ಮೊದಲು ನಾನು ನಾಳೆ ಹೋಗಿ ಕುತ್ಕೊಳ್ತೀನಿ, ಕನಿಷ್ಠ ಒಂದು 30 ಮಿನಿಟ್ಸ್ ಆದರೂ ಕುತ್ಕೊಂಡು ಓದ್ಕೊತೀನಿ. ಬರ್ತಾ ಬರ್ತಾ 2 hours, 3 hours, 5 hours ಈ ಥರ ಗೋಲ್ ಸೆಟ್ ಮಾಡ್ಕೊಂಡು ಬರ್ತಾ ಇರಬೇಕು. ಒಂದು ತಿಂಗಳ ನಂತರ ನಾನು ಒಂದು 8ರಿಂದ 10 ಗಂಟೆ ಸಿನ್ಸಿಯರಾಗಿ ಓದ್ತೀನಿ ಅಂತ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ ಮತ್ತು ಅದನ್ನು ನಾವು ಕಂಟಿನ್ಯೂಯಸ್ ಆಗಿ ಒಂದು ಫಾಲೋ ಮಾಡಬೇಕಾಗತ್ತೆ. ಭಾಳಷ್ಟು ಜನ ಯಾಕೆ ಫೀಲ್ ಆಗ್ತಾರೆ ಅಂತಂದರೆ, ಅವರ ಸಾಮರ್ಥ್ಯವನ್ನು ಮೀರಿ ಅವರು ಗುರಿಗಳನ್ನು ಹಾಕ್ಕೊಳ್ತಾರೆ. ಗುರಿ ಇರಬೇಕು, ದೊಡ್ಡದೇ ಇರಬೇಕು, ಚಿಕ್ಕದೇ ಇರಬೇಕು ಅಂತೇನಿಲ್ಲ, ತಪ್ಪೇನಿಲ್ಲ. ಆದರೆ ಅದನ್ನು ತಲುಪೋದಕ್ಕೆ ಸಾಧ್ಯ ಆಗಬೇಕು. ಅದು ಸಾಧ್ಯ ಆಗಬೇಕು ಅಂದರೆ ನಾವು ಆ ಪ್ಲ್ಯಾನ್ ಮಾಡ್ತಿರ್ತೀವಲ್ಲ, ಅಲ್ಲಿ ಗೊತ್ತಾಗ್ತಾ ಇರುತ್ತೆ. ಸೊ ನಾವು ಪ್ಲ್ಯಾನ್ ಮಾಡಬೇಕಾದ್ರೆ ನಿಮ್ಮಿಂದ ಸಾಧ್ಯವಾಗುವಷ್ಟು ಮಾತ್ರ ಪ್ಲ್ಯಾನ್ ಮಾಡ್ಕೊಬೇಕು. ಪ್ಲ್ಯಾನ್ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಆ ಪ್ಲ್ಯಾನ್ನ ಮಿಸ್ ಮಾಡ್ಕೋಬಾರ್ದು. ಫಾರ್ ಎಕ್ಸಾಂಪಲ್, ಪ್ರತಿದಿನ ನಾನೊಂದು 10 ಟಾರ್ಗೆಟ್ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಕನಿಷ್ಠ 5 ಟಾರ್ಗೆಟ್ನಾದರೂ ನಾನು ರೀಚ್ ಮಾಡಬೇಕು. ಪ್ರತಿದಿನ ಒಂದು 5ರಿಂದ 6 ಟಾರ್ಗೆಟ್ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಅದರಲ್ಲಿ ಕನಿಷ್ಠ ನಾನು ಒಂದು 3ರಿಂದ 4 ಟಾರ್ಗೆಟ್ನ ರೀಚ್ ಮಾಡಬೇಕು. ಅಂದಾಗ ಮಾತ್ರ ನಾವು ಗೋಲ್ಸ್ನ ಸೆಟ್ ಮಾಡ್ಕೊಬೇಕು. 10ಕ್ಕೆ 10 ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅಷ್ಟು 10ರಲ್ಲಿ ಒಂದಷ್ಟನ್ನು ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ, ಅದನ್ನು ನಾವು ತಲುಪೋ ಪ್ರಯತ್ನ ಮಾಡ್ತೀವಿ. ಎಲ್ಲರಿಗೂ ಆ ಥರ ಮಾಡೋದಕ್ಕಾಗಲ್ಲ, ಆಯಿತಾ? ಸೊ ಆದರೆ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಪ್ಲ್ಯಾನ್ಸ್ ಹಾಕೋಬೇಕು, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗಬೇಕು. ಅದರಿಂದಲೇ ನಮಗೆ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಗೋಲ್ ಆಯಿತು, ಪ್ಲ್ಯಾನ್ ಆಯಿತು, ಆ್ಯಕ್ಷನ್ ಆಯಿತು. ನೆಕ್ಸ್ಟ್ ನಮಗೆ ಇರಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ ಡಿಸಿಪ್ಲಿನ್. ಡಿಸಿಪ್ಲಿನ್ ಅನ್ನೋದು ನಮ್ಮ ಲೈಫಲ್ಲಿ ಎಷ್ಟು ಮುಖ್ಯ ಅಂತಂದರೆ ತುಂಬಾ ಮುಖ್ಯ ಆಗುತ್ತೆ. ಅದು ಯಾವ ಥರ ನಮ್ಮ ಲೈಫಲ್ಲಿ ವರ್ಕ್ ಆಗುತ್ತೆ ಅಂತಂದರೆ, ನಾವು ಬೆಳಗ್ಗೆ ಎದ್ದೇಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ನಮ್ಮ ಡಿಸಿಪ್ಲಿನ್ ಮ್ಯಾಟ್ರ್ ಆಗುತ್ತೆ. ಸೊ ಈ ಆ್ಯಕ್ಷನ್ನ ಕಾರ್ಯಗತವಾಗಿ ಇಡಬೇಕು ಅಂತಂದರೆ ಡಿಸಿಪ್ಲಿನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಡಿಸಿಪ್ಲಿನ್ ನಮ್ಮಲ್ಲಿ ಇದ್ದರೆ, ಇವಾಗಲೇ ಹೇಳ್ತಾ ಇರ್ತೀವಿ, ಮಲಗುವಂತಹ ಸಮಯ, ಎದ್ದೇಳುವಂತಹ ಸಮಯ ಫಿಕ್ಸ್ ಆಗಿರಬೇಕು. ನಮ್ಮಲ್ಲಿ ಡಿಸಿಪ್ಲಿನೇ ಇಲ್ಲ ಅಂದರೆ ನಾವು ಏನೇ ಮಾಡಿದ್ರೂ ನಿಜವಾಗೂ ಆಗಲ್ಲ. ನಾವು ಒಂದು ಆ್ಯಕ್ಷನ್ನ ಕಾರ್ಯರೂಪ ತರಬೇಕು ಅಂದರೆ ಆ ಡಿಸಿಪ್ಲಿನ್ ತುಂಬಾ ಮುಖ್ಯ ಆಗುತ್ತೆ. ಸೊ ಇದಿಷ್ಟೇ ಸಾಲೋದಿಲ್ಲ, ನಮಗೆ ಡಿಸಿಪ್ಲಿನ್ ಇರಬೇಕು ಅಂತ ಅಂದರೆ ನಾವು ಅದ್ರ ಜೊತೆಗೆ ನಮಗೆ ಆಬ್ಸೆಸ್ ಇರಬೇಕು. ಏನು ಗೊತ್ತಾ, ಒಂದು ಚಟ ಇರಬೇಕು. ಆಬ್ಸೆಸ್ ಅನ್ನೋದು ಒಂದು ಚಟ. ಒಬ್ಬ ಕುಡಿತಾ ಇದ್ದರೆ ಅವ್ನು ಹೆಂಗೆ ಅವ್ನು ಕುಡ್ದಿಲ್ಲ ಅಂತಂದರೆ ಅವ್ನಿಗೆ ಹೆಂಗೆ ಆ ದಿನ ಕಳೆಯಲ್ಲ, ಸಮಾಧಾನ ಆಗಲ್ಲ. ಒಬ್ಬ ಸ್ಮೋಕ್ ಮಾಡೋ ವ್ಯಕ್ತಿಗೆ ಸಿಗರೇಟ್ ಸೇದಲಿಲ್ಲ ಅಂದರೆ ಹೇಗೆ ಸಮಾಧಾನ ಆಗಲ್ಲ. ಒಬ್ಬ ವ್ಯಕ್ತಿ ನಿದ್ದೆ ಮಾಡಿಲ್ಲ, ಪ್ರತಿನಿತ್ಯ ನಿದ್ದೆ ಮಾಡಿಲ್ಲ ಅಂದರೆ ಅವನಿಗೆ ಹೆಂಗೆ ಸಮಾಧಾನ ಆಗಲ್ಲ. ಹಾಗೆಯೇ ನಮ್ಮ ಗುರಿಯ ಬಗ್ಗೆ, ನಮ್ಮ ಶಿಸ್ತಿನ ಬಗ್ಗೆ, ನಮ್ಮ ಟಾರ್ಗೆಟ್ನ ಬಗ್ಗೆ ಒಂದು ಆಬ್ಸೆಸ್ ಇರಬೇಕು, ಒಂದು ಗೀಳಿರಬೇಕು, ಒಂದು ಛಲ ಛಲ ಇರಬೇಕು, ನಾವು ಚಟ ಇರಬೇಕು. ನನಗೆ ಅದು ಬೇಕೇ ಬೇಕು, ನಾನು ಇವತ್ತು ಓದಿಲ್ಲ ಅಂದರೆ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಲೆವೆಲ್ಗೆ ನಾವು ಓದೋಕ್ಕೆ ಶುರು ಮಾಡಬೇಕು. ಆಗ ತಾನಾಗೆ ಶಿಸ್ತು ಬರುತ್ತೆ, ತಾನಾಗೇ ಕೆಲಸನ ಶುರು ಮಾಡ್ತೀವಿ, ತಾನಾಗೇ ಆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತೀವಿ, ಅದು ಎಲ್ಲನೂ ತಾನಾಗೇ ಆಗ್ತಾ ಇರುತ್ತೆ. ಯಾವಾಗ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗುತ್ತೆ ಆವಾಗ ನಾವು ಗೋಲ್ನ ತಲುಪ್ತೀವಿ. ಆ ಗೋಲ್ ತಲುಪಿರ್ತೀವಲ್ಲ, ಆ ಗೋಲ್ ಅದೇ ಕೊನೆಗೆ ನಾವು ಕರೆಯೋದು ಸಕ್ಸಸ್ ಅಂತ. ಇದೇ ಮೆಥಡನ್ನು ಯಶಸ್ವಿ ವ್ಯಕ್ತಿಗಳು ಫಾಲೋ ಮಾಡ್ತಾ ಇರ್ತಾರೆ. ಇದೇ ಗೆದ್ದವರ ಗುಟ್ಟುಗಳು, ಮತ್ತೇನೂ ಇಲ್ಲ. ಅವರಿಗೂ ನಿಮಗೂ ಏನು ವ್ಯತ್ಯಾಸನೇ ಇಲ್ಲ, ಇರೋದಿಷ್ಟೇ ವ್ಯತ್ಯಾಸ. ಏನಪ್ಪ ಅಂತ ಹೇಳಿದ್ರೆ, ಅವರು ಪ್ಲ್ಯಾನ್ ಮಾಡ್ಕೊಳ್ತಿದ್ದಾರೆ, ಆ ಪ್ಲ್ಯಾನ್ಗೆ ತಕ್ಕಂತೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಬಟ್ ನಾವೇನು ಮಾಡ್ತಾ ಇದ್ದೀವಿ, ಪ್ಲ್ಯಾನ್ ಮಾಡ್ಕೊತೀವಿ, ಗೋಲ್ನು ಸೆಟ್ ಮಾಡ್ಕೊತೀವಿ, ಎಲ್ಲನೂ ಮಾಡ್ತೀವಿ. ಆದರೆ ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು, ಏನು ಮಾಡಬೇಕು, ಇವತ್ತಿನ ದಿನ ಏನೇ ನನ್ನ ಕಂಪ್ಲೀಟ್ ಮಾಡಬೇಕು, ಇದು ಯಾವುದನ್ನು ಮಾಡಲ್ಲ. ನಮ್ಮ ಹತ್ರ ಟಾರ್ಗೆಟ್ ಇರಬೇಕು, ಯಾವುದು ನಮ್ಮಲ್ಲಿ ಸಾಧ್ಯ ಇದೆ ಅದನ್ನು ನಾವು ನಿಜವಾಗೂ ಮಾಡಬೇಕು. ಇವತ್ತು ಮಾಡಿಬಿಟ್ಟು ನಾಳೆ ಮಲ್ಕೊಂಬಿಡೋದಲ್ಲ. ಫಸ್ಟು ಹಳ್ಳಿ ಕಡೆ ಹೇಳ್ತಾಯಿದ್ರು, ನಿಮ್ಮದೊಂದು ಗುಡಿಸಲಿದ್ರೆ ಹೊಸ ಮನೆ ಕಟ್ಟಬೇಕು ಅಂತ ಯೋಚನೆ ಬಂದಾಕ್ಷಣ ಅಲ್ಲಿರೋ ಗುಡಿಸಲನ್ನ ಹಾಳು ಮಾಡಬಾರ್ದು. ಮೊದಲು ಹೊಸ ಮನೆಯನ್ನು ಕಟ್ಟಬೇಕು, ಆಮೇಲೆ ಗುಡಿಸಲನ್ನು ಹಾಳು ಮಾಡಬೇಕು. ಇರೋ ಗುಡಿಸಲನ್ನೇ ಹೊತ್ಕೊಂಡು ಹೊಸ ಮನೆ ಕಟ್ಟೋದಕ್ಕೆ ಹೋಗ್ತೀನಿ ಅಂತ ಅಂದರೆ ಈ ಕಡೆ ಗುಡಿಸಲು ಸಿಗೋದಿಲ್ಲ, ಈ ಕಡೆ ಹೊಸ ಮನೆಯೂ ಸಿಗೋದಿಲ್ಲ. ಅರ್ಥ ಆಯಿತಾ? ಸೊ ನಾವು ಇಂತಹ ಬಹಳಷ್ಟು ಮೋಟಿವೇಶನ್ ಕ್ಲಾಸ್ಗಳನ್ನು ನಿಮಗೆ ಹೇಳ್ತಾ ಇರ್ತೀನಿ. ಸೊ ಇದನ್ನು ಫಾಲೋ ಮಾಡ್ತಾ ಇರಿ. ಫಸ್ಟ್ ಗೋಲ್ ಇರಬೇಕು, ಪ್ಲ್ಯಾನ್ ಇರಬೇಕು, ಆ್ಯಕ್ಷನ್ ಇರಬೇಕು, ಡಿಸಿಪ್ಲಿನ್ ಮೊದಲೇ ಇರಬೇಕು. ಡಿಸಿಪ್ಲಿನ್ ಇದ್ದರೆ ಆಬ್ಸೆಸ್ ಇರಬೇಕು, ಖಂಡಿತವಾಗಿ ನಮಗೆ ಸಕ್ಸಸ್ ಸಿಗುತ್ತೆ. ಇದೇ ರೀತಿ ನನ್ನ ಚಾನೆಲ್ನ ಫಾಲೋ ಮಾಡಿ. Thank you so much. Bye bye.